ಕೊಪ್ಪಳದ Ginigera ಗ್ರಾಮದ ಹವ್ಯಾಸಿ ನಾಟಕ ಕಲಾವಿದ kallesh yattinmani ಅವರ ಮಗ ಬೈಕ್ ಅಪಘಾತದಿಂದ ಗಂಭೀರವಾಗಿ ಗಾಯಗೊಂಡು ಕೆಎಸ್ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾರೆ. ಮಗನ ಅಪಘಾತ ಸುದ್ದಿ ತಿಳಿದರೂ kallesh yattinmani ಅವರು ಕಲಾಭಿಮಾನ ಪ್ರದರ್ಶಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. Ginigera ಗ್ರಾಮದ ಶ್ರೀ ಪಂಚಲಿಂಗೇಶ್ವರ ನಾಟ್ಯ ಸಂಘದಿಂದ ಕೆಲ ತಿಂಗಳುಗಳಿಂದ ರಕ್ತ ಮುಕುಟ ನಾಟಕದ ತಾಲೀಮು ನಡೆದಿತ್ತು. ಇದೀಗ ನಾಟಕ ಪ್ರದರ್ಶನದ ಹೊತ್ತಲ್ಲೇ ಶಕುನಿ ಪಾತ್ರಧಾರಿ kallesh yattinmani ಅವರ ಮಗನಿಗೆ ಆಕ್ಸಿಡೆಂಟ್ ಆಗಿದೆ. ಆದ್ರೆ ತನ್ನಿಂದ ನಾಟಕ ನಿಲ್ಲಬಾರದೆಂದು ಆಘಾತ ನೋವಿನಲ್ಲೇ ಅಭಿನಯಿಸಿದ್ದಾರೆ. ಇಷ್ಟೇ ಅಲ್ಲ, ಬೆಳಿಗ್ಗೆಯಷ್ಟೇ ಮಗನಿಗೆ ಆಪರೇಷನ್ ಮಾಡಿಸಿ ರಾತ್ರಿ ನಾಟಕ ಪ್ರದರ್ಶನದಲ್ಲಿ ಭಾಗಿಯಾಗಿದ್ದಾರೆ. kallesh yattinmani ಅವರ ಕಲೆಯ ಮೇಲಿನ ಪ್ರೇಮಕ್ಕೆ ಜನರು ತಲೆದೂಗಿದ್ದಾರೆ.
ಹರಿಭಟ್ಟರ ರುಂಡಗಳು ರಕುತದಲ್ಲಿ ಮುಳುಗಿ ಏಳುವವು. ಬೆಂಕಿಯಲ್ಲಿ ಹುಳುಗಳು ಬಿದ್ದು ಒದ್ದಾಡಿ ಸಾಯುವಂತೆ ಎಲ್ಲರೂ ಸಾಯುವರು.
Karnataka T V Leader Awards twenty twenty five Best M L A nomination Kalyana Karnataka. Sharanagouda Kandakur Gurumitkal ಕ್ಷೇತ್ರ, ಅಜಯ್ ಸಿಂಗ್ ಜೇವರ್ಗಿ ಕ್ಷೇತ್ರ, ಶೈಲೇಂದ್ರ ಬೆಲ್ದಾಳೆ ಬೀದರ್ ದಕ್ಷಿಣ ಕ್ಷೇತ್ರ, ಶರಣು ಸಲಗರ್ ಬಸವ ಕಲ್ಯಾಣ ಕ್ಷೇತ್ರ, ಬಸವರಾಜ್ ಮತ್ತಮೋಡ್ ಕಲಬುರಗಿ ಗ್ರಾಮೀಣ ಕ್ಷೇತ್ರ, ಅಲ್ಲಮಪ್ರಭು ಪಾಟೀಲ್ ಕಲಬುರಗಿ ದಕ್ಷಿಣ ಕ್ಷೇತ್ರ, ಮಾನಪ್ಪ ಡಿ ವಜ್ಜಲ್ ಲಿಂಗಸುಗೂರು ಕ್ಷೇತ್ರ, ಅವಿನಾಶ್ ಜಾಧವ್ ಚಿಂಚೋಳಿ ಕ್ಷೇತ್ರ, ಹಂಪನಗೌಡ ಬದರ್ಲಿ ಸಿಂಧನೂರು ಕ್ಷೇತ್ರ, ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳ ಕ್ಷೇತ್ರ, ಗಣೇಶ್ ಕಂಪ್ಲಿ ಕ್ಷೇತ್ರ, ಕೃಷ್ಣ ನಾಯಕ್ ಹಡಗಲಿ ಕ್ಷೇತ್ರ. ಕರ್ನಾಟಕ ಟಿವಿ ವಾಟ್ಸ್ಆಪ್ ಚಾನೆಲ್ ಮೂಲಕ ವೋಟ್ ಮಾಡಿ ಹಾಗೂ ಇವರಲ್ಲಿ ಬೆಸ್ಟ್ ಎಂಎಲ್ಎ ಯಾರಂತ ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.